ಅಯ್ಯೋ, ಇದೇನು ಇಷ್ಟೊತ್ತಾಗೋಯ್ತು. ಅಲಾರಾಮ್ ಆದರೂ ಇಟ್ಕೊಂಡು ಮಲ್ಕೋಬೇಕಿತ್ತು. ಅತ್ತೆ ಏನು ಅನ್ಕೋತಾರೋ ಏನೋ, ಮೊದಲನೇ ದಿನನೇ ಇಷ್ಟು ನಿಧಾನಕ್ಕೆ ಎದ್ದಿದ್ದೀನಿ. ಇವಳು ನೋಡು, ಆಗಲೇ ಎಬ್ಬಿಸ್ಬಿಟ್ಟು ಸ್ನಾನಕ್ಕೆ ಹೋಗಿದ್ದೀನಿ, ಬರೋ ಅಷ್ಟರಲ್ಲಿ ಎದ್ದಿರು ಅಂತ ಇನ್ನೂ ಮಲಗಿದಾಳೆ. ಏಯ್ ಅಮ್ಮು, ಅಮ್ಮು, ಅಮ್ಮು.
ಹಾಂ, ಏನಕ್ಕ?
ಅಮ್ಮು, ಎಷ್ಟೊತ್ತಾಗಿದೆ, ಎದ್ದೇಳೆ ಮೇಲೆ.
ಅಕ್ಕ ಪ್ಲೀಸ್ ಗಣೆ, ತುಂಬ ನಿದ್ದೆ ಬರ್ತಾ ಇದೆ, ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಡು ಪ್ಲೀಸ್.
ಏ ಅಮ್ಮು, ನಾವೆಲ್ಲಿರೋದು ಗೊತ್ತೇನೆ ನಿನಗೆ? ನಮ್ಮ ಅತ್ತೆ ಮನೇಲಿ ಕಣೆ.
ಅತ್ತೆ ಮನೆ ಆದರೆ ಏನಕ್ಕ ಈಗ? ನೀನು ಎದ್ದಿದ್ಯಾ ತಾನೇ, ನೀನು ಹೋಗು, ನಿಮ್ಮತ್ತೆ ಏನು ಹೇಳ್ತಾರೋ ಕೇಳು. ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಲಗ್ತೀನಿ ಕಣೆ, ಪ್ಲೀಸ್.
ಹ್ಞೂ, ಈ ಹುಡುಗಿ ಮನೇಲಿ ಹೇಗೆ ಮಾಡ್ತಾಳೋ ಇಲ್ಲೂ ಹಾಗೆ ಮಾಡ್ತಾ ಇದ್ದಾಳೆ. ಅಯ್ಯೋ, ಸರಿ ಆಯಿತು, ಮಲ್ಕೋ. ನಾನು ಹೋಗಿ ಅಲ್ಲೇನು ನೋಡಿಬಿಟ್ಟು ನಿನಗೆ ಕಾಫಿ ಆದರೂ ತೊಗೊಂಡು ಬರ್ತೀನಿ.
ಓಕೆ ಅಕ್ಕ, thank you ನನ್ನ ಮುದ್ದು ಅಕ್ಕ.
ಇದಕ್ಕೇನು ಕಮ್ಮಿ ಇಲ್ಲ. ಅಯ್ಯೋ, ಮೊದಲು ಅತ್ತೆ ಹತ್ರ ಹೋಗಿ ಮಾತಾಡ್ಸ್ಕೊಂಡು ಬರೋಣ. ರಾತ್ರಿ ಎಷ್ಟೊತ್ತಿಗೆ ಬಂದರೋ ಏನು ಕತೆನೋ. ನಾನು ನೋಡಿದ್ರೆ ಇಷ್ಟು ಲೇಟಾಗಿ ಎದ್ದಿದ್ದೀನಿ. ಸರಿ, ಹೋಗೋಣ. ಅತ್ತೆ, ಏನತ್ತೆ ಇದು? ನಿಮ್ಮ ಚಿಕ್ಕ ಸೊಸೆ ಇನ್ನೂ ಎದ್ದು ಬಂದಿಲ್ಲ? ಹ್ಞೂ, ನೋಡು ನೋಡು, ನಾನು ಎಲ್ಲಿದ್ದೀನಿ ಅನ್ನೋ ಜ್ಞಾನನೂ ಇಲ್ಲ ಅವಳಿಗೆ. ಇನ್ನೂ ಮಲಗಿದಾಳೋ ಏನು ಕತೆನೋ. ಎಷ್ಟೊತ್ತಾಗಿದೆ, ಇನ್ನೇನು ಮನೆ ಗಂಡಸ್ರೆಲ್ಲ ಟಿಫನಿಗೆ ಬರ್ತಾರೆ, ಇನ್ನೂ ಎದ್ದು ಬಂದಿಲ್ಲ. ಅದೇನು ಮಾಡ್ತಿದ್ದಾಳೋ ಏನೋ. ಹ್ಞೂ, ನೋಡಿ ಅತ್ತೆ, ನಾನು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಬಂದು ಆಗಲೇ ಟಿಫನ್ನೇ ರೆಡಿ ಆಯಿತು. ಮಹಾರಾಣಿಯವ್ರಿಗೆ ಇನ್ನೂ ಬೆಳಕಾಗಿದೆಯೋ ಇಲ್ವೋ. ಹ್ಞೂ ಕಣೆ ಹಂಸ, ವಸ್ತ್ರಾಲಯ ಅವಳನ್ನ ಬಿಗಿಯಾಗಿ ಇಡಬೇಕು, ಇಲ್ಲಾಂದರೆ ಸರೋಗೋದಿಲ್ಲ. ಇರಲಿ, ಅವಳು ಬರಲಿ ಇರು, ನಾನು ಸರಿಯಾಗಿ ಮಾತಾಡ್ತೀನಿ. ಹ್ಞೂ ಸರಿ ಅತ್ತೆ, ಆಯಿತು. ಅತ್ತೆ, ಅದು ಸಾರಿ ಅತ್ತೆ, ಮ್, ಎದ್ದೇಳೋದು ಸ್ವಲ್ಪ ಲೇಟ್ ಆಗೋಯ್ತು, ನನಗೆ ಎಚ್ಚರಿಕೆ ಆಗಲಿಲ್ಲ. ನೀವು ಯಾವಾಗ ಬಂದ್ರಿ ಅತ್ತೆ? ರಾತ್ರಿ ಎಷ್ಟೊತ್ತಾಯಿತು ಬರೋದು? ನಾನು ಎಷ್ಟೊತ್ತನಕ ಎದ್ದಿದ್ದೆ, ಆದರೆ ನೀವು ಎಷ್ಟೊತ್ತಾದರೂ ಬರಲಿಲ್ವಲ್ಲ, ಹಾಗಾಗಿ ನಿದ್ದೆ ಬಂದ್ಬಿಡ್ತು, ಮಲಗಿಬಿಟ್ಟೆ ಅತ್ತೆ. ಹ್ಞೂ ಸರಿ ಸರಿ ಆಯಿತು. ನೋಡು, ಏನೋ ಮೊದಲನೇ ದಿನ ಅಂತ ಸುಮ್ಮನೆ ಇದ್ದೀನಿ. ನೀನು ಇಷ್ಟು ಗಂಟೆಗೆ ಗೆದ್ದು ಬಂದರೆ ಆಚೆ ಹೋಗೋ ಗಂಡಸರಿಗೆ ನಾವು ಟಿಫನ್ ಯಾವಾಗ ಕೊಡೋದು? ಅವ್ರಿಗೆ ತಿನ್ನೋದು ಯಾವಾಗ, ಹೋಗೋದು ಯಾವಾಗ ಕೆಲ್ಸಗಳಿಗೆ? ಹಾಂ, ನಾಳೆಯಿಂದ ಎಲ್ಲ ಇಷ್ಟೊಂದು ತಡ ಮಾಡಬೇಡ, ಗೊತ್ತಾಯ್ತಾ? ಹ್ಞೂ ಅತ್ತೆ. ನಾಳೆಯಿಂದ ಇಷ್ಟು ತಡ ಆಗಬಾರ್ದು. ಬೆಳಗ್ಗೆ ಆರು ಗಂಟೆಗೆ ಎದ್ದು ಸ್ನಾನ ಮಾಡಿ ಬಂದು ಹಂಸಂಗೆ ಟಿಫನ್ಗೆ ಏನು ಬೇಕೋ ಅದಕ್ಕೆ ಹೆಲ್ಪ್ ಮಾಡು, ಗೊತ್ತಾಯ್ತಾ? ಹ್ಞೂ ಅತ್ತೆ, ಸರಿ. ಹ್ಞೂ ಸರಿ ಸರಿ. ಹಂಸ, ಟಿಫನ್ಗೆಲ್ಲರಿಗೂ ಲೇಟ್ ಆಗುತ್ತೆ, ಎಲ್ಲ ತಗೊಂಡು ಡೈನಿಂಗ್ ಟೇಬಲ್ ಮೇಲೆ ಇಡು. ಹ್ಞೂ ಸರಿ ಅತ್ತೆ. ಸೂರ್ಯ ನೆತ್ತಿಗೆ ಬಂದರೂ ಎತ್ತಿ ಅಡುಗೆ ಮನೆಗೆ ಬರದೇ ಇದ್ರೆ ಮುಗೀತು ಕತೆ. ಏನು ಬುದ್ಧಿ ಕಲಿಸಿದಾರೋ ಏನು ಕತೆನೋ, ಎಲ್ಲ ನಮ್ಮ ಮನೆ ಬರಗಳು. ಚೂರು ಭಯ ಭಕ್ತಿ ಇಲ್ಲ. ಅಕ್ಕ, ನಿಮ್ಗೆ ಏನಾದರೂ ಹೆಲ್ಪ್ ಮಾಡ್ಲಾ? ಏನಾದರೂ ಕೆಲಸ ಇದ್ರೆ ಹೇಳಿ ಅಕ್ಕ, ನಾನು ಮಾಡ್ತೀನಿ. ಅಯ್ಯೋ ಬೇಡ ಬಿಡು ಬಿಂದು, ಇಷ್ಟೊತ್ತಿಗೆ ಬಂದು ಕೇಳಿದ್ರೆ ಏನು ಕೆಲಸ ಇರುತ್ತೆ ಹೇಳು? ನಾನು ಆರು ಗಂಟೆಗೆ ಎದ್ದು ಬಂದು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ.
ಅದು ಸಾರಿ ಅಕ್ಕ, ಗೊತ್ತಾಗಲಿಲ್ಲ. ಅದು ಮನೆ ಹೊಸದಲ್ವಾ, ರಾತ್ರಿ ಎಷ್ಟೊತ್ತಾದ್ರೂ ನಿದ್ದೆ ಬರಲಿಲ್ಲ, ಅದಕ್ಕೆ ಬೆಳಗ್ಗೆ ಎಚ್ಚರಿಕೆ ಆಗಿಲ್ಲ. ನಾಳೆಯಿಂದ ಅಲಾರಾಮ್ ಇಟ್ಕೊಂಡು ಬೇಗ ಎದ್ದೇಳ್ತೀನಿ. ಪರವಾಗಿಲ್ಲ ಬಿಡು ಬಿಂದು, ಇನ್ನೂ ಹೊಸದಲ್ವಾ, ನಿನಗೆ ಮುಂದೆ ಅಡ್ಜಸ್ಟ್ ಆಗುತ್ತೆ. ಹಾಂ, ಆದರೆ ಅಡ್ಜಸ್ಟ್ ಆಗುತ್ತೆ ಅಂತ ಲೇಟ್ ಆಗಬಾರ್ದು. ಅತ್ತೆ ಇವಾಗ ಏನು ಮಾತಾಡ್ಕೊಂಡು ಹೋದ್ರು ನೋಡಿದ್ಯಾ, ಹಾಗೆ ಗುಣುಕ್ತಾ ಇರ್ತಾರೆ. ಸುಮ್ಮನೆ ಯಾಕೆ ಇವ್ರ ಹತ್ರ ಮಾತು ಕೇಳೋದಲ್ವಾ, ಆದಷ್ಟು ಬೇಗ ಎದ್ಬಿಡು. ಹ್ಞೂ ಅಕ್ಕ, ನಾಳೆಯಿಂದ ಲೇಟ್ ಮಾಡಲ್ಲ, ನಾನು ಬೇಗನೆ ಎದ್ಬಿಡ್ತೀನಿ. ಅತ್ತೆ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೋ ಏನೋ ಅಲ್ವಾ? ಹ್ಞೂ ಹೌದು ಬಿಂದು, ಅತ್ತೆ ತುಂಬ ಕೋಪ ಮಾಡ್ಕೊಂಡಿದ್ರು, ನೀನು ಎಷ್ಟೊತ್ತಾದರೂ ಎದ್ದು ಬಂದಿರಲಿಲ್ವಲ್ಲ, ಅದಕ್ಕೇನೆ ನಾನೇ ಅತ್ತೆ ಹೋಗ್ಲಿ ಬಿಡಿ, ಇನ್ನೂ ಹೊಸದಲ್ವಾ, ಮುಂದಕ್ಕೆ ಸರೋಗ್ತಾಳೆ ಅಂತ ನಾನೇ ಹೇಳಿದೆ. ಹೌದಾ ಅಕ್ಕ, ತುಂಬ thanks ಅಕ್ಕ. ಮತ್ತು ಏನಾದರೂ ಇದ್ದರೆ ಹೇಳಿ, ನಾನು ಮಾಡ್ತೀನಿ. ಟಿಫನ್ ಕೆಲಸ ಎಲ್ಲ ಮುಗ್ದಿದೆ, ನಿನಗೆ ಬೇಕಾದರೆ ಕಾಫಿ ಡಿಕಾಕ್ಷನ್ ಇದೆ, ಹಾಲು ಮಿಕ್ಸ್ ಮಾಡ್ಕೊಂಡು ಕುಡಿ. ಮತ್ತು ನಿಮ್ಮ ಯಜಮಾನ್ರಿಗೂ ಕೊಟ್ಬಿಡು, ಇವತ್ತು ಯಾಕೋ ಇನ್ನೂ ಅವರು ಕಾಫಿಗೆ ಬಂದಿಲ್ಲ. ಹಾಗೆಯೇ ಸ್ವಲ್ಪ ಪಾತ್ರೆ ಇದೆ, ತೊಳೆದ್ಬಿಡ್ತೀಯಾ? ಹಾಂ ಸರಿ ಅಕ್ಕ, ನಾನು ತೊಳಿತೀನಿ ಬಿಡಿ, ಬೇಜಾರು ಮಾಡ್ಕೋಬೇಡ. ಅದು ನಮ್ಮ ಮನೆಯವ್ರಿಗೆ ಆಫೀಸಿಗೆ ಲೇಟ್ ಆಗಿಬಿಡುತ್ತೆ, ಎಂಟು ಗಂಟೆಗೆಲ್ಲ ಮನೆ ಬಿಟ್ಬಿಡ್ತಾರೆ, ಅದಕ್ಕೇ ಅವ್ರಿಗೆ ಟಿಫನ್ ಕೊಟ್ಬಿಡ್ತೀನಿ, ಇಲ್ಲ ನಾನೇ ತೊಳಿತಿದ್ದೆ. ಅಯ್ಯೋ ಪರವಾಗಿಲ್ಲ ಅಕ್ಕ, ಟಿಫನ್ನು ನೀವೇ ಮಾಡಿದ್ದೀರಾ, ಪಾತ್ರೆ ನಾನು ತೊಳಿತೀನಿ ಬಿಡಿ, ಇದರಲ್ಲಿ ಬೇಜಾರೇನು ಬಂತು, ನಮ್ಮನೆ ಕೆಲಸ ನಾವು ತಾನೇ ಮಾಡಬೇಕು, ಬೇಜಾರೇನಿಲ್ಲ. ನೀವು ಹೋಗಿ ಅಕ್ಕ, ಬಾವಂಗೆ ಟಿಫನ್ ಲೇಟ್ ಆಗುತ್ತೆ ಪಾಪ, ಹೋಗಿ ಕೊಟ್ಬಿಡಿ. ಸರಿ ಬಿಂದು, ನಾನು ಹೋಗಿರ್ತೀನಿ, ನೀನು ಪಾತ್ರೆ ತೊಳೆದ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿ. ಹ್ಞೂ ಸರಿ ಅಕ್ಕ, ಆಯಿತು. ಅಬ್ಬಾ, ಹೇಗೋ ನನ್ನ ಕೆಲಸ ಇವಳ ತಲೆ ಕಟ್ದೆ, ಇನ್ಮೇಲೆ ಹೀಗೆ ಮಾಡಬೇಕು. ಟಿಫನ್ ಏನು ಎಷ್ಟೊತ್ತು ಮಾಡೋದು, ಮಾಡಿಟ್ಬಿಟ್ಟು ಪಾತ್ರೆದು ಮನೆ ಕೆಲಸದ್ದೆಲ್ಲ ಇವಳಿಗೆ ವಹಿಸ್ಬಿಡೋಣ. ಈ ಥಂಡೀಲಿ ಪಾತ್ರೆ ತೊಳೆಯೋದು ತಪ್ಪಲ್ಲ ಸದ್ಯ. ಹ್ಞೂ ಅಬ್ಬಾ, ಒಂದು ದಿನ ಲೇಟಾಗಿ ಎದ್ದಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ಬಿಟ್ರು ಅತ್ತೆ, ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾರೋ ಏನೋ. ಅಬ್ಬಾ ದೇವ್ರೇ, ನಾಳೆಯಿಂದ ಅಂತೂ ಅಲಾರಾಮ್ ಇಟ್ಕೊಂಡು ಎದ್ಬಿಡ್ಬೇಕಪ್ಪ, ಸುಮ್ಮನೆ ಇವ್ರ ಹತ್ರ ಯಾಕೆ ಮಾತು. ಇದೇನು ಇಷ್ಟೊಂದು ಪಾತ್ರೆ ಹಾಕಿದ್ದಾರೆ, ಪಾತ್ರೆ ಎಲ್ಲ ತೊಳಿಬೇಕಾ? ಮೊದಲು ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ಲಾ? ಬೇಡ ಬೇಡ, ಫಸ್ಟು ಪಾತ್ರೆನೇ ಬೆಳಗ್ಬಿಡೋಣ.
ಅತ್ಗೆ ಅತ್ಗೆ ಕಾಫಿ ಕೊಡಿ.
ಓ, ಇವ್ರಾಗಲೇ ಕಾಫಿಗೆ ಬಂದುಬಿಟ್ರು. ಪಾತ್ರೆ ಆಮೇಲೆ ಬೆಳಗೋಣ, ಇವ್ರಿಗೆ ಫಸ್ಟು ಕಾಫಿ ಮಾಡಿಕೊಟ್ಬಿಡ್ತೀನಿ.
ಓ, ಅತ್ತಿಗೆ ಇಲ್ವಾ? ಅದು ನನಗೆ ಕಾಫಿ ಬೇಕಿತ್ತು.
ಹಾಂ ಬನ್ನಿ, ನಾನೇ ಮಾಡ್ಕೊಡ್ತೀನಿ. ಅಕ್ಕ ಬಾವಂಗೆ ಆಫೀಸಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಟಿಫನ್ ಕೊಡೋಕೆ ಹೋಗಿದ್ದಾರೆ, ಸ್ವಲ್ಪ ತಡೀರಿ, ಕಾಫಿ ನಾನೇ ಮಾಡ್ಕೊಡ್ತೀನಿ.
ಹಾಂ ಸರಿ ಸರಿ. ಮತ್ತೆ ನೀನು ಕುಡ್ದ್ಯಾ ಕಾಫಿ?
ಇನ್ನೂ ಇಲ್ಲ ರೀ, ನಿಮ್ಮ ಜೊತೆನೇ ಕುಡಿಯೋಣ ಅಂತ ಸುಮ್ಮನಾದೆ.
ಓಹೋ ಹೌದಾ?
ಹ್ಞೂ ಅಕ್ಕ ಹೇಳಿದ್ರು ನೀವು ಇನ್ನೂ ಕಾಫಿ ಕುಡ್ದಿಲ್ಲ, ಬಂದರೆ ಮಾಡಿಕೊಡು ಅಂತ, ಅದಕ್ಕೇ ಸುಮ್ಮನಾದೆ. ಒಟ್ಟಿಗೆ ನೀವು ಬಂದಮೇಲೆ ಮಾಡ್ಕೊಂಡು ಕುಡಿಯೋಣ ಇಬ್ಬರು ಅಂತ.
ಹ್ಞೂ ಹೌದಾ, ಸರಿ ಸರಿ.
ಹ್ಞೂ ತಗೊಳ್ಳಿ, ಕಾಫಿ ರೆಡಿ ಆಗಿದೆ, ಕುಡೀರಿ.
ವಾವ್, ಇದೊಂಥರ ಚೆನ್ನಾಗಿದೆ. ಹೆಂಡತಿ ಕೈಯಲ್ಲಿ ಮೊದಲನೇ ದಿನ ಕಾಫಿ ಮಾಡಿಸ್ಕೊಂಡು ಕುಡಿತಿದ್ದೀನಿ.
ರೀ ರೀ, ಏನು ಯೋಚನೆ ಮಾಡ್ತಿದ್ದೀರಾ? ತಗೊಳ್ಳಿ ಕಾಫಿ.
ಹಾಂ ಏನಿಲ್ಲ, ಕೊಡು ಬಿಂದು.
ಆಹಾ, ಕಾಫಿ ಎಷ್ಟು ಬೊಂಬಾಟಾಗಿದೆ. ಆಹಾ, ಕಾಫಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ಅಯ್ಯೋ, ಆ ಅದ್ಗೆನೂ ಇದ್ದರು ಕಾಫಿ ಮಾಡೋರು ಬಾಯಿಗೆ ಇಕ್ಕಕ್ಕಾಗ್ತಾ ಇರಲಿಲ್ಲ. ಒಳ್ಳೆ ಡಿಕಾಕ್ಷನ್ ನೀರನ್ನೇ ಕುಡ್ದಂಗೆ ಆಗೋದು. ಕಾಫಿ ಅಂದರೆ ಹೀಗಲ್ವಾ ಇರೋದು, ಅದ್ಭುತವಾಗಿದೆ.
ರೀ ರೀ, ಏನು ಯೋಚನೆ ಮಾಡ್ತಿದ್ದೀರಾ? ಕಾಫಿ ಇಡಿಸ್ಲಿಲ್ವಾ? ಸಕ್ಕರೆ ಏನಾದರೂ ಹಾಕ್ಲಾ?
ಹೇ, ಏನಿಲ್ಲ, ಕಾಫಿ ಬೊಂಬಟಾಗಿದೆ, ತುಂಬ ಚೆನ್ನಾಗಿದೆ.
ಹೌದಾ, thanks ರೀ.
ನೀನು ಯಾಕೆ ಸುಮ್ಮನೆ ಇದೆಯಾ? ನೀನು ಮಾಡ್ಕೊಂಡು ಕುಡಿ, ನನ್ನ ಜೊತೆನೇ ಕುಡಿಬೇಕು ಅಂತಿದ್ದೆ.
ಹಾಂ, ಅದು ಅಮ್ಮಗೂ ಇನ್ನೂ ಕಾಫಿ ಕೊಟ್ಟಿಲ್ಲ ರೀ, ಅದಕ್ಕೇ ಅವಳ ಜೊತೆನೇ ಇವತ್ತು ಕುಡಿತೀನಿ. ಸ್ವಲ್ಪ ಪಾತ್ರೆ ಇದೆ, ತೊಳೆದ್ಬಿಟ್ಟು ಕುಡಿತೀನಿ ರೀ. ನೀವು ಕುಡೀರಿ, ಕುಡಿದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬನ್ನಿ, ಟಿಫನ್ ತಿನ್ನಿವ್ರಂತೆ.
ಹಾಂ, ಸರಿ ಆಯಿತು. ಮತ್ತು ಮೊದಲು ಕಾಫಿ ಕುಡಿ, ಪಾತ್ರೆ ಎಲ್ಲೂ ಓಡೋಗೋದಿಲ್ಲ, ಅಲ್ಲೇ ಇರುತ್ತೆ, ಆಮೇಲೆ ತೊಳಿವಂತೆ.
ಇಲ್ಲ ರೀ, ಪರವಾಗಿಲ್ಲ. ಅದು ನಾನು ಇವತ್ತು ಎದ್ದಿದ್ದು ಲೇಟ್ ಆಯಿತು. ನಾನು ಬರೋ ಅಷ್ಟರಲ್ಲಿ ಅಕ್ಕನೇ ಎಲ್ಲ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ಇನ್ನು ಪಾತ್ರೆನೇ ತೊಳೆದಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ನಾನು ಪಾತ್ರೆ ತೊಳೆದ್ಬಿಟ್ಟೆ ಕಾಫಿ ಕುಡಿತೀನಿ. ಅಮ್ಮನೂ ಇನ್ನೂ ಎದ್ದಿಲ್ಲ, ಒಂದು ಸ್ವಲ್ಪ ಹೊತ್ತಾದಮೇಲೆ ಕುಡಿತೀನಿ, ಪರವಾಗಿಲ್ಲ. ಈಗಷ್ಟೇ ಬಿಸಿನೀರು ಕುಡ್ದಿದ್ದೀನಿ. ನೀವು ಕಾಫಿ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ ಬನ್ನಿ ಹೋಗಿ. ಅಷ್ಟರಲ್ಲಿ ನಾನು ಪಾತ್ರೆ ತೊಳೆದು ಬರ್ತೀನಿ.
ಹ್ಞೂ, ಸರಿ ಆಯಿತು.
ಅಬ್ಬಾ, ಇವರು ಎಷ್ಟು ಒಳ್ಳೆಯವರು, ನನ್ನ ಬಗ್ಗೆ ಎಷ್ಟು ಕಾಳಜಿ ಪ್ರೀತಿ ಇದೆ. ಹೇಗೋ ನಾನು ಮಾಡಿಕೊಟ್ಟಿದ್ದ ಕಾಫಿನ ತುಂಬ ಚೆನ್ನಾಗಿದೆ ಅಂತ ಕುಡಿದ್ರಲ್ಲ, ಅದೇ ನನ್ನ ಖುಷಿ. ಮತ್ತು ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡ್ತಾರೆ, ಮೊದಲು ಕಾಫಿ ಕುಡಿ ಆಮೇಲೆ ಪಾತ್ರೆ ತೊಳೆಯುವಂತೆ ಎಲ್ಲ ಅಂತ ಹೇಳ್ತಾರೆ. ಇಷ್ಟೊಂದು ಪ್ರೀತಿ ಮಾಡೋ ಗಂಡನ ನಾನೇ ಏನೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಸಿಡುಕು ಮೂತಿ ಸಿದ್ದಪ್ಪ ಅಂತೆಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ. ಇವರು ತುಂಬ ಒಳ್ಳೆಯವರು. ಸರಿ ಸರಿ, ಮೊದಲು ಪಾತ್ರೆ ತೊಳೆದು ಬಿಡೋಣ. ಇನ್ನು ಅತ್ತೆನೋ ಅಕ್ಕನೋ ಬಂದರೆ ಏನಾದರೂ ಅಂದ್ಕೊತಾರೆ. ಆದರೂ ಹಂಸ ಅಕ್ಕ ತುಂಬ ಫಾಸ್ಟು ಅಡುಗೆ ಮಾಡೋದ್ರಲ್ಲಿ. ಎಷ್ಟು ಬೇಗ ಎದ್ದು ಸ್ನಾನ ಮಾಡಿ ಟಿಫನ್ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದಾರೆ. ಹ್ಞೂ ನಾನು ಮಾಡ್ತೀನಿ, ಆದರೆ ಇವರಷ್ಟು ಫಾಸ್ಟಾಗಿ ಬರಲ್ಲ ಅನಿಸುತ್ತೆ. ನಾನು ಕೆಲಸ ಮಾಡಬೇಕಾದ್ರೆ ಇವ್ರಿಗಿಂತ ಅರ್ಧ ಗಂಟೆ ಮುಂಚೆನೇ ಎದ್ದೇಳಬೇಕೋ ಏನೋ. ನಾಳೆಯಿಂದ ಸ್ವಲ್ಪ ಬೇಗ ಎದ್ಬಿಡ್ಬೇಕಪ್ಪ, ಅತ್ತೆ ಕೈಲಿ ನಾನು ಒಳ್ಳೆಯವಳು ಅಂತ ಅನ್ನಿಸ್ಕೋಬೇಕು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಅತ್ತೆ ಮನೆಯಲ್ಲಿ ಮೊದಲನೇ ದಿನ ಇವತ್ತು. ಆದರೆ ಎಚ್ಚರಿಕೆನೇ ಆಗಿಲ್ಲ, ಜಾಸ್ತಿ ಹೊತ್ತು ಮಲಗಿಬಿಟ್ಟಿದ್ದೆ. ಅದಕ್ಕೆ ನಮ್ಮ ಅತ್ತೆ ಸ್ವಲ್ಪ ಬೈದರು. ಬೈದರು ಅನ್ನೋದಕ್ಕಿಂತ ಬುದ್ಧಿ ಹೇಳಿದ್ರು ಅಂತ ಹೇಳ್ಬೋದು. ದೊಡ್ಡವ್ರು ಹೇಳೋ ಮಾತನ್ನ ನಾವು ಯಾಕೆ ಆ ಥರ ಎಲ್ಲ ತಿಳ್ಕೊಳ್ಳೋದಲ್ವಾ, ಅವ್ರು ಹೇಳೋದು ನನ್ನ ಒಳ್ಳೇದಕ್ಕೆ. ಹಂಸ ಅಕ್ಕ ನೋಡಿ ಎಷ್ಟು ಬೇಗ ಎದ್ದು ಎಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸಿದ್ದಾರೆ. ಇನ್ಮೇಲೆ ನಾನು ಹಾಗೆ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.